ಕಾಯದು ಒಪ್ಪಿ ಬಾಳಿರಣ್ಣ, ತಪ್ಪು ಒಪ್ಪಿ ಬಾಳಿರಣ್ಣ, ತಪ್ಪು ಒಪ್ಪಿ ಬಾಳಿರಣ್ಣ. ಒಬ್ಬರಿಗೆ ಎನ್ನ ಕಡೆಯುತ್ತ ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಒಬ್ಬರಿಗೆ ಎನ್ನ ಕಡೆಯುತ್ತ ಕೈಯಲ್ಲಿ ಚಿಪ್ಪು ಕೊಡುವನಣ್ಣ, ಕೈಯಲ್ಲಿ ಚಿಪ್ಪು ಕೊಡುವನಣ್ಣ, ಕೈಯಲ್ಲಿ ಚಿಪ್ಪು ಕೊಡುವನಣ್ಣ, ಕೈಯಲ್ಲಿ ಚಿಪ್ಪು ಕೊಡುವನಣ್ಣ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ,
ಮಂಡೆ ಅಂದ್ರೆ ವಿಡಿಯೋ ತೆಗಿತು ಬರುತ್ತೆ.
ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ. ಬೀದಿಯ ಅಲೆಸದೆ ಬಿಡಲಣ್ಣ, ಬೀದಿಯ ಅಲೆಸದೆ ಬಿಡಲಣ್ಣ, ಬೀದಿ ಬೀದಿಯಲ್ಲಿ ಸದೆ ಬಿಡಲಣ್ಣ, ಅವ ಬಿಡಲಣ್ಣ, ಅವ ಬಿಡಲಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ. ಉಪ್ಪು ತಿಂದ ಮೇಲೆ ನೀರ ಕುಡಿಯಲೇಬೇಕಣ್ಣ, ನೀರ ಕುಡಿಯಲೇಬೇಕಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ. ತಪ್ಪು ತಿಳಿದ ಮೇಲೆ ಸತ್ಯ ಒಪ್ಪಿ ಬಾಳಿರಣ್ಣ, ಒಪ್ಪಿ ಬಾಳಿರಣ್ಣ, ಸತ್ಯವ ಒಪ್ಪಿ ಬಾಳಿರಣ್ಣ. ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ ತಿಮ್ಮಣ್ಣ, ಅರೆ ಮರುಳಂತಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ. ಮಾಡಿದ ಪಾಪದ ಕರ್ಮದ ಫಲವನ್ನು ಉಂಡು ಬಡವನಾದ, ಕರ್ಮವ ಉಂಡು ಬಡವನಾದ. ರೂಢಿಯ ಜನನ ನೊಂದ ಶಾಪದೊಳು ಇಂದು ಹುಚ್ಚನಾದ. ರೂಢಿಯ ಜನನ ನೊಂದ ಶಾಪದೊಳು ಇಂದು ಹುಚ್ಚನಾದ. ಬೀಳುವ ತಿರುಕನಾಗಿ ಹೋದ, ಬೀಳುವ ತಿರುಕನಾಗಿ ಹೋದ, ಬೀಳುವ ತಿರುಕನಾಗಿ ಹೋದ, ಬೀಳುವ ತಿರುಕನಾಗಿ ಹೋದ.
ಅರೆ ಮರುಳಂತಾದ ತಿಮ್ಮಣ್ಣ ಅರೆ ಮರುಳಂತಾದ, ಅರೆ ಮರುಳಂತಾದ ತಿಮ್ಮಣ್ಣ ಅರೆ ಮರುಳಂತಾದ ತಿಮ್ಮಣ್ಣ ಅರೆ ಮರುಳಂತಾದ ತಿಮ್ಮಣ್ಣ ಅರೆ ಮರುಳಂತಾದ ಮರುಳ.
ಅಯ್ಯೋ ಭಾಗವತ್, ನಾನು ಹೊಂಡ್ಗಾಗ್ದ ಕೆರಮನೆ ರಾಯರು ನನ್ನ ಹೇಳಿ ತೆಗೆದೇ ಬಿಟ್ಟ. ನಾನು ಭಾಷಣ ಮಾಡ್ದೆ.
ನೀರು ಬೇಕಾ?
ನೀನಲ್ಲ, ನಾವೆಲ್ಲ ಹೋದ್ರು ನನಗೆ ಹುಚ್ಚ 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 ಅಂತಾರೆ.
ಇದ್ದು ವಿಷಯ.
ಏ, ಬಾಯ್ ಭಗವತ. ಕುತ್ತಿಗೆ ಬಾಯ್ ಹಾಕಿ ರಕ್ತ ಮೋರ್ ಬಿಡುವೆ. ಹಾ, ನಾ ಹುಚ್ಚನ? ನಾ ಕುಣಿದ್ರೆ ಸಾಕು, ಹುಚ್ಚುಕೊಂಡಿದ್ದ ಹುಚ್ಚುಕೊಂಡಿದ್ದ ಅಂತಾರೆ.
ಹೌದು. ಇದ್ದು ವಿಷಯ.
ಅಯ್ಯೋ ಭಗವಂತ. ಮತ್ತೇನಿಲ್ಲ, ಬೆಟ್ಟದಲ್ಲಿ ಹೋಗುವಾಗ ತಲೆ ಕಲ್ಲು ಹೊಡೆದುತ್ತೆ.
ಹೌದಾ?
ಹಾ, ನಾ ಹುಚ್ಚ ಅಲ್ಲ, ಆದ್ರೆ ನಂಗೆ ಹುಚ್ಚ ಹುಚ್ಚ ಅಂತಾರೆ. ನಾ ಕುಣಿದ್ರೆ ಹುಚ್ಚ ಅಂತಾರೆ. ನಾನು ಕುಣಿದ್ರೆ ನಂಗೆ ಬಾರಿಸೋರು ಇಲ್ವಾ?
ಹೌದು.
ನನ್ನೊಟ್ಟಿಗೆ ಹಾಡುವವರು ಇಲ್ವಾ?
ಹೌದು.
ಅವರೆಲ್ಲ ಹುಚ್ಚಿರ?
ಅವರೆಲ್ಲ ಹುಷಾರು.
ಹಾ, ಅವರು ಹುಚ್ಚಲ್ಲ, ನಾ ಹುಚ್ಚ.
ಹೌದು.
ನೋಡಿ, ಹಸುವಿಂದ ಯಾರಾದ್ರೂ ಮನೆಗೆ ಹೋಗಿ ಏನಾದ್ರೂ ಕೊಡಿ ಅಂತ ಕೇಳಿದ್ರೆ, ಏ ಕಲಿ ಹಿಡಿದವನೇ, ನಿನಗೆ ಇಷ್ಟ ಆದದ್ದು ಯೋಗ್ಯ, ನೀನ್ ಸರಿ ಆಗ್ಬೇಕು, ನೀ ಮನೆ ಮನೆ ಬೇಡಬೇಕು, ಹಾಗೆಲ್ಲ ಹೇಳ್ತಾರೆ. ಮಲ್ಕೊಳ್ಳುವ ಒಂದು ನಿದ್ದೆ ಬರುವುದಿಲ್ಲ. ಆ ಚೂಪಾದ ಕೋಡು ಕೆಂಗಣ್ಣು ಆ ಗೂಳಿ ಓಡಿಸ್ಕೊಂಡು ಬರ್ತದೆ. ಮತ್ತೆ ಆ ಗಂಟಮಣಿ ಹಿಡ್ಕೊಂಡು ಗಣ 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 ಅಂತ ನೋಡಿ.
ಹೌದು ಹೌದು.
ಕತ್ತಿ ಕತ್ತಿ, ಆ ಕೈಯಲ್ಲಿ ಕತ್ತಿ, ಇಲ್ಲಿ ಎಡಗೈ ಗಂಟಮಣಿ ಗಣ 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 ಅಂತದು.
ದೊಡ್ಡದಕ್ಕೆ. ಹೊಟ್ಟೆಯಲ್ಲಿ.
ಹೊಟ್ಟೆ ಒಳಗೆ ಅಂತದ್ದು ಉಂಟಪ್ಪ. ಈ ಉಪಹಾರ ಮಂದಿರದಲ್ಲಿ ಸ್ವಸಹಾಯ ಪದ್ಧತಿ ಇಲ್ಲದೆ ಹೋದಲ್ಲಿ ತಿಂಡಿ ಕೊಡ್ಲಿಕ್ಕಿದ್ದವನಾಗಿ ಹೀಗೆ ಹಿಡ್ಕೊಬತ್ನಪ್ಪ ಅಂತಂದ್ರೆ ಏನ ವಿಚಿತ್ರ. ಅದು ನೋಡಿದ್ರೆ ಹಾಗೆ ಮಲಗಲಿಕ್ಕೆ ಆಗುದಿಲ್ಲ. ಮಲಗಿದ್ರೆ ಕೆಟ್ಟ ಕೆಟ್ಟ ಸ್ವಪ್ನ ಬರುದು ನನಗೆ.
ಹೌದಾ?
ಅದಕ್ಕೆ ನಾನು ಆಗ ಒಂದು ಭಟ್ರು ಕಲಿಸ್ದೆ, ಚೆನ್ನೈ ಶೆಟ್ಟಿ ಕಲಿಸ್ದೆ, ಚೆನ್ನೈ ಶೆಟ್ಟಿ ಕಲಿಸ್ದೆ, ಎಲ್ಲರಿಗೂ ಕಲಿಸ್ದೆ.
ಏನು? ಕಲಿಸಿ. ಕಲಿಸಿ. ಹೌದಲ್ಲ? ಕಲ್ತು.
ನಾನು ಕಲಿತೆ. ನನಗೆ ಯಾರು ಏನು ಕೊಡುದಿಲ್ಲ, ಹೊಡಿಲಿಕ್ಕೆ ಬರ್ತಾರೆ. ನನ್ನ ನೋಡಿದ್ರೆ ಪಾಪ ಸುಮ್ಮನೆ ಮಕ್ಕಳು ಒಂದೇ, ಮತ್ತೆಲ್ಲ ಹೊಡಿಲಿಕ್ಕೆ ಬರುದು.
ಅವಕ್ಕೆ ಯಾವ ಮಲ್ಕೊಂಡಿವೆ?
ಮಲ್ಕೊಂಡಿರ ಅವ್ರಿಗೆ ನಾ ಬಾಯಿಗೆ ಬಂದಾಗ ಹೇಳಿದ್ದೆ. ಆದ್ರೂ ನನ್ನ ಕಂಡ್ರೆ ಪ್ರೀತಿ ಅವರಿಗೆ.
ಮಕ್ಕಳಿಗೆ.
ಹಾ, ಅವ್ರು ಒಂದೇ ಪ್ರೀತಿ, ನಂಗೆ ಯಾರ್ದು ಪ್ರೀತಿ ಇಲ್ಲ.
ಹ್ಮ್.
ನಾ ಹೀಗೆ ಮುಂದೆ ಹೋಗ್ತೇನೆ, ಮತ್ತೆ ಎಂತ ಮಾಡುದು? ಹಾ.
ಏ ಸುಮ್ಮನಿಲ್ಲ, ಭಯಂಕರ ಸಂತಿ ಹಂಗ ಮಾತಾಡು. ಯಾರು ಮಾನಸಿಕ? ಇಬ್ರು ಮಾನಸಿಕವೇ. ಹಾ, ಒಬ್ಬ ಮ್ಯಾಲ ಕೂತಿದ್ದ ಮಾನಸಿಕ ಅದ, ಮತ್ತೊಬ್ಬ ಕೆಳಗೆ ಕೂತಿದ್ದ. ಇಬ್ರು ಮಾನಸಿಕವೇ. ಮಧ್ಯರಾತ್ರಿ ಮೇಲೆ ಬಂದ್ಕೊಂಡು ಉಳಿದವರು ಮಾನಸಿಕ, ಉಳಿದಿಂದ ಕೆಲಸ ಮಾಡಿದವರು ಮಾನಸಿಕ. ಅರ್ಧ ರಾತ್ರಿ ಬಂದು ಸಂಬಳ ತಗೊಂಡು ಸಾಯುವುದೆಲ್ಲ. ಹಾ, ಏ ಅದೆಲ್ಲ ಬೇಡ. ಕೋಲ್ ಹಿಡ್ಕೊಂಡು ಲಕ್ಷಣ ಜನ ಅಲ್ಲ. ನಾನು ಒಂದು ಕಾಲದಲ್ಲಿ ಕೋಲ್ ಹಿಡ್ಕೊಂಡವನೇ. ಹಾ, ನಾವು ಅದೇರಲ್ಲೇ ಮುಂದೆ ಹೋಗಿದ್ರೆ ಆ ಜಾಗ ನಿಂಗೆ ಸಿಗ್ತಾ ಇರ್ಲಿಲ್ಲ. ಹಾ, ನೀ ಹಸಿಗಾರಿಕೆ ಮಾಡ್ಬೇಕು ನೋಡುವ. ಬಾರ್ಸ್ಲಿಕ್ಕೆ ನಂಗೆ ಬರ್ತದ ನೋಡುತ್ತೆ, ಬಾರ್ಸ್ಲಿಕ್ಕೆ ಗೊತ್ತೆಲ್ಲ ಬರ್ತದೆ ಅಲ್ಲ. ಇದು ಕೋಲ್ ಕೋಲ್ ಇದೆಯಾ? ದಪ್ಪ ದಪ್ಪ ಕೋಲು ಇದು, ಹೊರಲಿಕ್ಕೆ ಆಗುದಿಲ್ಲ. ಒಳ್ಳೆ ಕೋಲ್ ನೀ ಇಟ್ಕೊಂಡು ಇಂಥ ಕೋಲ್ ನಂಗೆ ಕೊಟ್ಟಿದ್ದೆ. ಅಯ್ಯಪ್ಪ, ಹೊಡೆದ್ರೆ ಮತ್ತೇನಿಲ್ಲ. ನನಗೆ ಬಾರ್ಸ್ಲಿಕ್ಕೆ ಶ್ರುತಿ ಬೇಡ, ಸರಿ ಮಾತಾಡು. ಹಾ ಹಾ ಅದೆಲ್ಲ ಮಾಡಬೇಡ. ನೀ ಎತ್ತಿನ ಗಾಡಿ ಹೊಡೆ ಹೋಗು. ನೇರ ಕೊಟ್ಟು ಬಾರಿಸ್ಬೇಕು. ಹಾ, ನಿಂದು ಒಳಪೆಟ್ಟೆಲ್ಲ ಬೇಡ ನಂಗೆ. ಹೆದರ್ದ ಹೆದರ್ದ ಕಳ್ಳ ಹೆದರ್ದ. ಅದೆಲ್ಲಿ ಇಡುದ? ಇದು ಎಲ್ಲಿಡುದ? ಇದು ಇಲ್ಲಿಡುದ? ಹಾ, ನಾನು ಬಾರಿಸ್ದೆ ಅಂತ ಬೇಸರ ಆಯ್ತಾ? ನೀನ್ ಒಂಟಿ ಕೊಡ್ತೀಯಾ? ಭಯಂಕರ ಮಾಡಿ ನೀನು. ಚಂಡೆ ಬಾರಿಸೋಕ್ಕಿಂತ ಹೆಚ್ಚು ಇದೆ ನಿಂದು. ಹೆಂಗಾರು ಬೇಡ, ನಾ ಮೊದಲೇ ಬರ್ಸುದಿಲ್ಲ. ಅಯ್ಯಪ್ಪ, ಯಾರು ಸಾವಾಸ ಆದ್ರೂ ಬೇಕು, ಅವ್ರ ಸಾವಾಸ ಬೇಡ. ನಾವು ಖುಷಿ ಬಾಯಲ್ಲಿ ಇಟ್ಕೊಂಡೇ ಬಾರಿಸ್ಬೇಕು. ಮತ್ತೆ ಶಾಪವೇ ಅವರು ಭಯಂಕರ. ನೀವು ತೊಂದರೆ ಇಲ್ಲ, ನೀವು ತೊಂದರೆ ಇಲ್ಲ. ಹೋಯ್, ನಾವೊಂದು ಎರಡು ಪದ್ಯ ಹೇಳ, ನಿಮ್ಗೆ ಬೇಸರ ಇಲ್ಲಲ್ಲ? ಹಾ, ಯಾಕೆಂದ್ರೆ ದಿವಸ ನೀವು ಇರುವುದಿಲ್ಲಲ್ಲ. ಹಾ, ಕೊನೆ ನಾನೇ ಹೇಳ್ತಿದ್ರು ಸರಿ. ಶ್ರುತಿಯೆಲ್ಲ ಶ್ರುತಿ ಏರ್ಸಿ ನನ್ನ ಕೊಂದಾಕಿಟ್ಟಿದ್ರು ಅವರು. ಹಾ, ಆ ಶ್ರುತಿಗೆ ಬಾಯಿ ಹಾಕುದಾ? ನಿಮಗೆ ಅದೆಲ್ಲ ನೋವು. ಸುಜನ ನೀನು.
ಸುಜನ ಎಂಬ ಊರಿನ ಹಾಡಿಯಿಂದ ಮುದದಿಂದ ಕೊಂದವನು, ಹಾಡಿಯಿಂದ ಮುದದಿಂದ ಕೊಂದವನು. ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಚಂಡೆ ಕಲ್ತು, ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಚಂಡೆ, ಮನೆಯಲ್ಲಿ ಮನೆ ಕೊಂಡು ಬಾರಿಸುತ್ತ ಚಂಡೆ ಕಲ್ತು, ಚಂಡೆಗಾರ ಆದೆಯೋ.
ಅರೆ ಮರುಳಂತಾದ ತಿಮ್ಮಣ್ಣ ಅರೆ ಮರುಳಂತಾದ.